ಏನು ನಾವು SC ST ಪ್ರಾಪರ್ಟಿಗಳನ್ನ ಯಾವತ್ತೂ ಸಹ ಜನಸಾಮಾನ್ಯರು ತಗೊಳ್ಬೇಡಿ ಅಂತ ಯಾಕೆ ಹೇಳ್ತಾ ಇರ್ತೀವಿ ಅಂದ್ರೆ, ನಮ್ಮಲ್ಲಿ PTCL Act clear ಆಗಿ ಹೇಳ್ಬಿಟ್ಟಿದೆ, ಯಾವುದೇ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜಮೀನುಗಳನ್ನ ಪರಭಾರೆ ಮಾಡುವುದನ್ನು ನಿಷಿದ್ಧ ಅಂತ. ಕಾನೂನು ಯಾಕೆ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಜಮೀನನ್ನ Land ಗ್ರಾಂಟ್ ಮಾಡಿರುತ್ತೆ ಅಂದ್ರೆ, ಅವರು ವ್ಯವಸಾಯ ಮಾಡ್ಕೊಂಡು ಜೀವನದಲ್ಲಿ ಉದ್ಧಾರ ಆಗ್ಲಿ ಅಂತ ಮಾಡಿರ್ತಾರೆ. ಬಟ್ ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಏನಾಗ್ಬಿಟ್ಟಿದೆ ಅಂದ್ರೆ, ಇವತ್ತು ಬೆಂಗಳೂರಿನಲ್ಲಿ ಎಲ್ಲರೂ ಸಹ ಜಮೀನುಗಳನ್ನ ಮಾರ್ತಾ ಇದ್ದಾರೆ. ಇಲ್ದಿರ ಡೆವಲಪ್ಮೆಂಟ್ ಮಾಡಿ ಲೇಔಟ್ಗಳನ್ನ ಮಾಡಿ ಮಾರಾಟ ಮಾಡ್ತಿದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ, ಎಲ್ಲ SC ST ಲ್ಯಾಂಡ್ಗಳನ್ನ ಇವತ್ತು ಲೇಔಟ್ಗಳನ್ನಾಗಿ ಮಾರಿ ಮಾರಾಟ ಮಾಡ್ತಿದ್ದಾರೆ. ಇಲ್ಲಿ ಸಮಸ್ಯೆ ಏನಾಗುತ್ತೆ ಅಂದ್ರೆ, ಈಗ ಗ್ರಾಹಕರು Site ಅನ್ನ ತಗೊಳ್ಳೋದಕ್ಕೆ ಹೋಗ್ತಾರೆ ಅಂತ ತಿಳ್ಕೊಳ್ಳಿ. ಅಲ್ಲಿ ಅವರು ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಸೇರಿದವರು ಆಗಿದ್ದಾರೆ ಅಂತ ಗೊತ್ತಾಗೋದು ಹೇಗೆ? ಈ ಸರ್ವೇ ಸಾಮಾನ್ಯವಾಗಿ ಏನಾಗುತ್ತೆ, ಯಾವುದೇ ಈ ಜನಾಂಗಕ್ಕೆ ಸೇರಿದಂತಹ ವ್ಯಕ್ತಿಗಳು ಏನ್ ಮಾಡ್ತಾರೆ ಅಂದ್ರೆ, ನಾವು ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಲ್ಲ, ಜನರಲ್ಲು ಅಂತ ಹೇಳ್ಬಿಟ್ಟು ಸೇಲ್ ಮಾಡ್ಬಿಡ್ತಾರೆ. ಸಾರ್ವಜನಿಕರಿಗೆ ಏನಾಗುತ್ತೆ, Site ತಗೊಳ್ಳೋರ್ಗೆ ಅವರು ಜನರಲ್ ಅಂತಪ್ಪ, ಎಲ್ಲ OBC ಕ್ಯಾಟಗರಿಗೆ ಬರ್ತಾರೆ, ಇಲ್ಲ ಯಾವ್ದೋ ಗೌಡ್ರೋ ಒಕ್ಲಿಗರೋ ವೀರಶೈವರೋ ಅನ್ಕೊಂಡು ಮಾಡ್ಬಿಡ್ತಾರೆ. ಆದ್ರೆ ಅದರ ಮೂಲ ದಾಖಲಾತಿಗಳಿಗೆ ಒಕ್ಕಿ ನೋಡಿದಂತ ಸಂದರ್ಭದಲ್ಲಿ PTCL ವ್ಯಾಪ್ತಿಗೆ ಒಳಪಟ್ಬಿಡುತ್ತೆ. ಯಾರೋ ಅಕ್ಕಪಕ್ಕದವ್ರು ಹೇಳ್ತಾರೆ, ಅವರು SC ST Land ತಗೋಬಿಟ್ಟಿದಾರಪ್ಪ ನೀವು ಅಂದಾಗ ಇವ್ರಿಗೆ ಜೀವ ಕೈಗೆ ಬಂದ್ಬಿಡುತ್ತೆ. ಸ್ನೇಹಿತರೆ, ನಾವ್ ಯಾಕೆ SC ST land ಗಳನ್ನ ನೀವು ತಗೊಳ್ಬೇಡಿ ಅಂತ ಹೇಳ್ತಾ ಇರ್ತೀವಿ ಅಂದ್ರೆ, ನೋಡಿ ಇದೇ ಸಮಸ್ಯೆ. ಇದನ್ನ SC ST land ಗಳನ್ನ ತಗೊಂಡಿದಾರಲ್ಲ, ತಗೊಂಡು ಮೋಸ ಹೋಗಿರ್ತಾರೆ ಅಥವಾ ಆ ಸಮಸ್ಯೆಗೆ ಸಿಲ್ಕ್ ಹಾಕೊಂಡಿರ್ತಾರಲ್ಲ, ಅಂತವ್ರಿಗೆ ಈ ಒಂದು ವಿಡಿಯೋ ಅರ್ಪಣೆ. ಒಂದು ವಿಡಿಯೋ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತೀನಿ. ನೋಡಿ, ನಮ್ಮ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಮತ್ತೊಂದು ನಮ್ಮ ಕರ್ನಾಟಕದ ಸುತ್ತಮುತ್ತಲ ಎಲ್ಲಾ ಭಾಗಗಳು ಕೂಡ SC ST land ಗಳನ್ನ ನೀವು ತಗೋಬಿಟ್ಟಿರ್ತೀರಾ, ಅಥವಾ ನಿಮ್ಗೆ ಅವ್ರ ಜಾತಿಯನ್ನ ಹೇಳ್ದಲೆ ಮಿಸ್ಲೀಡ್ ಅನ್ನ ಮಾಡಿ ನಿಮ್ಗೆ ಮಾರಾಟ ಮಾಡ್ಬಿಟ್ಟಿರ್ತಾರೆ. ಅಂತ ಸಂದರ್ಭದಲ್ಲಿ ನಾವ್ ಏನ್ ಸರ್ ಮಾಡ್ಬೇಕು? ಜಾಗದ ಹತ್ರ ಹೋದ್ರೆ ಸಾಕು ಸರ್, ಅಟ್ರಾಸಿಟಿ ಆಗ್ತೀವಿ ಅಂತಾರೆ. ಸ್ನೇಹಿತರೆ, ನೀವು ಜಾಗವನ್ನ ಲೀಗಲ್ ಆಗಿ ಒಂದು ಸೇಲ್ ಡೀಡ್ ಮೂಲಕ ನೀವು ಖರೀದಿ ಮಾಡಿದ ನಂತರ ನಿಮಗೂ ಅಟ್ರಾಸಿಟಿಗೂ ಸಂಬಂಧ ಇಲ್ಲ. ನೀವು ಜಾಗವನ್ನ ತಗೊಂಡಿರ್ತೀರ, ನೀವು Site ಓನರ್, ಅವರು ಮಾರಿರ್ತಾರೆ ಸೆಲ್ಲರ್ ಅವರು. ಈ ಸೆಲ್ಲರ್ಗೂ ಮತ್ತು ಬೈಯರ್ಗೂ ನಡುವೆ ಅಟ್ರಾಸಿಟಿಗೂ ಜಾತಿ ನಿಂದನೆಗೂ ಏನು ಬದ್ಧತೆ ಇದೆ? ಸರ್ವೇ ಸಾಮಾನ್ಯವಾಗಿ ನಮ್ಮಲ್ಲಿ ಈ ಲಿಟಿಗೇಷನ್ ಪ್ರಾಪರ್ಟೀಸ್ ಅಂತ ಏನ್ ಕರಿತೀವಿ, ಮಾತೆತ್ತರು ಏನ್ ಮಾಡ್ತಾರೆ ಅಂದ್ರೆ SC ST land ಗಳನ್ನ ನೀವು ಖರೀದಿ ಮಾಡ್ಬಿಡ್ತೀರಾ ಅಂತ ತಿಳ್ಕೊಳ್ಳಿ. ಪಾಪ ಅವರು ಟ್ರೂ ಬಿ ಜೆನ್ಯೂನ್ ಆಗಿ ಸೇಲ್ ಡೀಡ್ ಮಾಡಿರ್ತಾರೆ, SR valuation ಕಟ್ಟಿರ್ತಾರೆ, ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರ್ತಾರೆ. ಜಾಗದ ಹತ್ರ ಹೋದ್ರೆ ಸಾಕು, ಅಂಬೇಡ್ಕರ್ದು ಫೋಟೋ ಹಾಕ್ಬಿಡೋದು, ಇದು ದಲಿತ ಜನಾಂಗಕ್ಕೆ ಸೇರಿದ ಜಮೀನು ಅಂತ ಹಾಕ್ಬಿಡ್ತಾರೆ. ದುಡ್ಡು ತಗೊಳ್ಳುವಾಗ ಯಾವ ಜನಾಂಗ ಅಂತ ಗೊತ್ತಿರಲ್ವಾ?
ಮಾರುವಾಗ ಪಾಪ ಅವರು ಕಷ್ಟ ಬಿದ್ದು ಸಂಪಾದನೆ ಮಾಡಿ ದುಡ್ಡನ್ನ ಕೊಟ್ಟಿರ್ತಾರೆ. ಆಗ ನಿಮ್ಗೆ ಯಾವ ಯಾವ ಜಾತಿಯ ದುಡ್ಡು ಅಂತ ಗೊತ್ತಿರಲ್ವಾ? ನಿಮ್ಗೆ ಜಾತಿಯನ್ನ ದುರುಪಯೋಗ ಪಡಿಸ್ಕೊಳ್ಬೇಕು ಅಂದ್ರೆ ಈ ರೀತಿ ಎಲ್ಲ ಮಾಡೋದು. ಆಮೇಲೆ ಏನಾಗುತ್ತೆ, ಈ ಸರ್ವೇ ಸಾಮಾನ್ಯವಾಗಿ ನಾವು ನೂರಾರು ಕೇಸ್ಗಳನ್ನ ಅಟೆಂಡ್ ಮಾಡ್ತಾ ಇರ್ತೀವಿ. ಜಾತಿಯನ್ನ ಎಷ್ಟು ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂದ್ರೆ ಪಾಪ ಅವ್ರಿಗೆ Land ಓನರ್ಗೆ ಏನಾಗುತ್ತೆ ಅದು ಗೊತ್ತೇ ಆಗೋದಿಲ್ಲ. ಯಾರೋ ಹೇಳ್ಕೊಟ್ಬಿಡ್ತಾರೆ, ನಿಮ್ಗೆ ಸಮಾಜ ಕಲ್ಯಾಣ ಇಲಾಖೆನಲ್ಲಿ ನಮ್ಮ ಜಾರಿ ನಿರ್ದೇಶನದಲ್ಲಿ ಅಟ್ರಾಸಿಟಿ ಕೇಸ್ ಬುಕ್ ಮಾಡಿದ್ರೆ ಸಾಕು ದುಡ್ಡು ಬರುತ್ತೆ, FIR ಹಾಕಿದ್ರೆ ಸಾಕು ಅವ್ರಿಗೆ ದುಡ್ಡು ಬರುತ್ತೆ. ಇವೆಲ್ಲ ಏನಾಗುತ್ತೆ, ಕಾನೂನನ್ನ ದುರುಪಯೋಗ ಪಡಿಸ್ಕೊಳ್ಳೋದು. ನಾನು ನೋಡಿದೀನಿ, ತುಂಬಾ ಜಾಗಗಳನ್ನ ನೋಡಿದೀನಿ. ಆಮೇಲೆ ನೀವು ಸಾರ್ವಜನಿಕರು ತುಂಬಾ ಅಬ್ಸರ್ವ್ ಮಾಡಿ ಬೇಕಾದ್ರೆ, ನೀವ್ ಯಾವಾಗ SC ST land ಗಳನ್ನ ತಗೊಂಡ್ಬಿಡ್ತೀರಾ, ತಗೊಂಡಾಗ ನಮ್ ಮಕ್ಕಳು ಸಿಗ್ನೇಚರ್ ಹಾಕಿಲ್ಲ, ನನ್ನ ಹೆಂಡತಿ ಮಕ್ಳಿಗೆ ಈ ಮಾಹಿತಿನೇ ಗೊತ್ತಿಲ್ಲ, ನಾನು ಅವ್ರ ಹೆಂಡತಿ, ನೀವು ನನ್ನ ಗಂಡಂಗೆ ಕುಡಿಸ್ಬಿಟ್ಟು ಸಿಗ್ನೇಚರ್ ಹಾಕಿಸ್ಕೊಬಿಟ್ಟಿದೀರಾ, ನಮ್ಮ ಮಕ್ಳಿಗೆ ಮಾಹಿತಿನೇ ಕೊಡ್ದಂಗೆ ಸಿಗ್ನೇಚರ್ ಹಾಕಿಸ್ಕೊಬಿಟ್ಟಿದ್ರೆ, ಇನ್ನೊಂದ್ಸಲ ಏನಾದ್ರು ಜಾಗದ ಹತ್ರ ಬಂತು ಅಂದ್ರೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡ್ತೀನಿ. ಅಟ್ರಾಸಿಟಿಗೂ ಸಹ ಈ ಏನು ಜಾತಿ ನಿಂದನೆ ಅಂತ ಬರುತ್ತಲ್ಲ, ಅದಕ್ಕೂ ಸಹ ಕಾನೂನು ಒಂದಷ್ಟು ಇದನ್ನ ಮಾಡ್ಕೊತದೆ. ಈಗ ಕಾನೂನುಬದ್ಧವಾಗಿ ನೀವು Site ತಗೊಂಡಿರ್ತೀರ, ಕಾನೂನುಬದ್ಧವಾಗಿ ಅವ್ರು ಮಾರಾಟ ಮಾಡಿರ್ತಾರೆ, ದುಡ್ಡು ಕೊಟ್ಟಿರ್ತೀರ, ಸಬ್ ರಿಜಿಸ್ಟರ್ DD ಹಾಕಿರ್ತೀರ, ಇದಕ್ಕೆಲ್ಲದಕ್ಕೂ ಒಳಪಟ್ಟಂತೆ ನೀವು ಅಟ್ರಾಸಿಟಿಯನ್ನ ಮಾಡ್ತೀವಿ ಅಂತ ಅದನ್ನ ಮಿಸ್ಯೂಸ್ ಮಾಡ್ಕೊಂಡಾಗ ನಿಮ್ಮ ಮೇಲೂ ಸಹ ಕೇಸ್ಗಳಾಗ್ತದೆ. ಸಾರ್ವಜನಿಕರು ನೋಡಿರ್ತೀರ, ಬೇಕಾದ್ರೆ ನೋಡಿ, ಎಷ್ಟೋ ಜಾಗಗಳಲ್ಲಿ ನೀವು ಅನುಭವಿಸಿರ್ತೀರ. ಹೋದ್ರೆ ಸಾಕು ಅಟ್ರಾಸಿಟಿ ಹಾಕೋದು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮ್ಗೆ ಹಂಗಾರ ಹಕ್ಕು ಕೊಟ್ಟಿದ್ದೆ ತಪ್ಪ? ನಿಮ್ಮನ್ನ ನೀವು ಸಬಲೀಕರಣ ಮಾಡ್ಕೊಳ್ಳೋದಕ್ಕೆ, ನಿಮ್ಮನ್ನ ನೀವು ಸಮಾನತೆ ಮಾಡ್ಕೊಳ್ಳಿ ಸಮಾಜದಲ್ಲಿ, ನೀವು ಎಲ್ಲರ ಇದ್ರಾಗೆ ನೀವು ಬೆಳೀರಿ, ಸಮಾಜದಲ್ಲಿ ನೀವು ಅದ್ಭುತವಾಗಿ ಬೆಳೀರಿ ಅಂತ ಹೇಳ್ಕೊಟ್ಟಿ ಒಂದಷ್ಟು ಸಮಾನತೆಯನ್ನ ಸಾರಿ, ನಿಮ್ಗೆ ರಿಸರ್ವೇಶನ್ ಅನ್ನ ಕ್ರಿಯೇಟ್ ಮಾಡಿ. ಪಾಪ ನಮ್ಮ ಅಂಬೇಡ್ಕರ್ ಏನಾದ್ರು ಮಾತಾಡೋದಿದ್ಯಾ ಅಂತ ದೈವಾನೋ ಪುರುಷರವರು. ಇವತ್ತು ನಮ್ಮ ಭಾರತ ದೇಶ ಒಂದು ಕಾನೂನಾತ್ಮಕ ಸದೃಢವಾಗಿದೆ. ಮತ್ತು ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರು ಏನಾರು ಇವತ್ತು ಅಟ್ಲೀಸ್ಟ್ ಎಲ್ಲಾ ರೀತಿಯಾಗೂ ರಿಸರ್ವೇಶನ್ ಅನ್ನ ಮತ್ತು ಒಂದಷ್ಟು ಅವಕಾಶಗಳನ್ನ ತಗೊಂಡಿರ್ತಾರಲ್ಲ ಸರ್ಕಾರದಲ್ಲಿ, ಮೀಸಲಾತಿಗಳನ್ನ, ಅದಕ್ಕೆ ಸಂಪೂರ್ಣವಾಗಿ ಅಂಬೇಡ್ಕರ್ ಅವರೇ ಕಾರಣ. ಯಾಕೆಂದ್ರೆ ರಾತ್ರಿ ಹಗಲು ಊಟ ನಿದ್ದೆ ಬಿಟ್ಟು ಕಾನೂನನ್ನ ರಚನೆ ಮಾಡಿದ್ದಾರೆ. ಅಂತವ್ರನ್ನ ನೀವು ಮಿಸ್ಯೂಸ್ ಮಾಡ್ಕೊಳ್ತೀರಾ ಅಂದ್ರೆ ನಿಮ್ಮನ್ನ ಕಾಪಾಡೋದು ಕಾನೂನು ಇದೆ ಅಂತ ಅನ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ನೋಡಿ ಸ್ನೇಹಿತರೆ, ಯಾವಾಗ ನೀವು SC ST ಪ್ರಾಪರ್ಟಿಗಳನ್ನ ಖರೀದಿ ಮಾಡಿ ಮೋಸ ಹೋಗಿದ್ದೀರಾ ಅಂದ್ರೆ, ನೀವು ಅವತ್ತು ಇಮ್ಮಿಡಿಯೇಟ್, ನಮ್ಮಲ್ಲಿ ಕಾನೂನು ಹೇಗಿದೆ ಅಂದ್ರೆ, ನೀವು ಸೇಲ್ ಡೀಡ್ ಅನ್ನ ಮಾಡೋದು, ಶುದ್ಧ ಕ್ರಯ ಪತ್ರ ಅಂತ ಮಾಡ್ತೀವಿ. ಶುದ್ಧ ಕ್ರಯ ಪತ್ರದಲ್ಲಿ ನೀವು ನಿಮಗೆ ಜಾಗ ಹೇಗೆ ಬಂತು, ಮೂಲ ನಾನು ಏನದು ಯಾವುದೋ ಒಬ್ಬ ವೆಂಕಟೇಶಪ್ಪ ಅಲಿಯಾಸ್ ಯಾವ್ದೋ ಒಂದು ಬರುತ್ತೆ, ನಿಮಗೆ ಜಾಗ ಹೇಗೆ ಬಂತು ಅನ್ನೋದನ್ನ ಸೇಲ್ ಡೀಡ್ ಅಲ್ಲಿ ತೋರಿಸ್ಲೇಬೇಕಲ್ವಾ? ಕಂಪಲ್ಸರಿ ಇದೆ, ಮ್ಯಾಂಡೇಟರಿ ಇದೆ ಅಲ್ವಾ? ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿನಲ್ಲಿ ನಿಮ್ಮ ಸೇಲ್ ಡೀಡ್ ಅಗ್ರಿಮೆಂಟ್ ಗಳಲ್ಲಿ ಸಂಪೂರ್ಣವಾದ ವಿವರವನ್ನ ಅದರಲ್ಲಿ ನಮೂದು ಮಾಡಿ ಲಿಖಿತವಾಗಿ ರೆಡಿ ಮಾಡಿ ಅಂತಾನೆ ಕಾನೂನು ಇರೋದು.
ಇದು ಸತ್ಯ, ಇದು ಕಾನೂನು ಹೇಳ್ಬಿಟ್ಟಿದೆ. ಆದ್ರೆ ನೀವೇನ್ ಮಾಡ್ತೀರಾ? ಜನರಲ್ ಯಾವುದೇ SC ST land ಗಳನ್ನ ಲೇಔಟ್ ಗಳನ್ನಾಗಿ ಕನ್ವರ್ಷನ್ ಆಗಿ ಮಾರಾಟ ಮಾಡ್ತಿರುವಂತ ಡೆವಲಪರ್ಗೆ ನಾನು ಹೇಳುವಂಥದ್ದು, ನೀವು ಸೇಲ್ ಡೀಡ್ ಅನ್ನ ಮಾಡುವಾಗ ನಮಗೆ ಪರಿಶಿಷ್ಟ ಜಾತಿ ಮತ್ತು ವರ್ಗಕ್ಕೆ ಸರ್ಕಾರ Land ಅನ್ನ ಗ್ರಾಂಟ್ ಮಾಡಿ ಗ್ರಾಂಟಿನ ಮೂಲಕ ನಮಗೆ ಬಂದಿದೆ ಇದು ಮೂಲವಾಗಿ ಅಂತ ಯಾವ ಸೇಲ್ ಡೀಡ್ ಅಲ್ಲಿ ತೋರಿಸ್ತಾ ಇದ್ದೀರಾ? ಮೂಲದಲ್ಲಿ ಯಾರು ಒಬ್ಬರನ್ನು ತೋರಿಸ್ತಾ ಇದ್ದಾರೆ? ಎಂಟೈರ್ ಕರ್ನಾಟಕ ನಾನು ಹೇಳ್ತಿರುವಂತದ್ದು. ಈ ತರ ಎಲ್ಲ ಮೋಸ ಮಾಡಿ ಲೇಔಟ್ ಗಳನ್ನ ಮಾಡಿ ನೀವು ಜನಸಾಮಾನ್ಯರಿಗೆ ಹತ್ತಾರು ಎಕರೆಗಳನ್ನ ಮೋಸ ಮಾಡಿ ಮಾರಾಟ ಮಾಡ್ಬಿಡ್ತೀರಾ. ಸೇಲ್ ಡೀಡ್ ಅಲ್ಲಿ ಮೆನ್ಷನ್ ಮಾಡ್ಬೇಕು, ನಮ್ಗೆ ಇದು ಪಿತ್ರಾರ್ಜಿತ ಸ್ವತ್ತು, ಅಥವಾ ನಾವು ಖರೀದಿ ಮಾಡಿದ್ವಿ, ಅಥವಾ Land ಅನ್ನ ಗ್ರಾಂಟಿನ ಮೂಲಕ ಬಂದಿದೆ. ಈಗ 1972ರಲ್ಲಿ ಪರಿಶಿಷ್ಟ ಜಾತಿ ಮತ್ತು ವರ್ಗ ನಂಬರ್ 1ರಲ್ಲಿ ಸರ್ಕಾರ ನಮ್ಗೆ ಅಲಾಟ್ಮೆಂಟ್ ಮಾಡ್ಕೊಟ್ಟಿದೆ ಗ್ರಾಂಟ್ ಸರ್ಟಿಫಿಕೇಟ್ ಅಥವಾ ರೀಗ್ರಾಂಟ್ ಮೂಲಕ ನಮ್ಮ ಸುಪರ್ದು ಮತ್ತು ಸ್ವಾಧೀನಕ್ಕೆ ಬಂದು ನಾವು ಇಷ್ಟು ವರ್ಷಗಳಿಂದ ಸ್ವಾಧೀನದಲ್ಲಿದ್ದೀವಿ, ಈಗ ನಾವು ನಿವೇಶನವನ್ನಾಗಿ ಕನ್ವರ್ಟ್ ಅನ್ನ ಮಾಡಿ ನಾವು ಸಾರ್ವಜನಿಕವಾಗಿ ಹಂಚಿಕೆ ಮಾಡ್ತಾ ಇದೀವಿ ಅಂತ ಯಾವ ಒಬ್ಬ ಡೆವಲಪರ್ ಅಥವಾ Land ಓನರ್ ಇದನ್ನ ಮಾಡಿದೀರಾ? ಕಾನೂನನ್ನ ಮಿಸ್ಯೂಸ್ ಮಾಡ್ಕೊಂಡಂಗಲ್ವಾ? ನಮ್ಮಲ್ಲಿ ಕಾನೂನು ಕ್ಲಿಯರ್ ಆಗಿ ಹೇಳಿದೆ, CPC ನಲ್ಲಿ ಹೇಳುತ್ತೆ, ನಮ್ಮಲ್ಲಿ ರಿಕವರಿ ಕೇಸ್ಗಳನ್ನ ಹಾಕೊಳ್ತೀನಿ. ನಿಮ್ಮಲ್ಲಿ ಯಾವುದೇ SC ST land ಗಳನ್ನ ತಗೊಂಡು ಮೋಸ ಹೋಗಿದ್ರೆ ಅಂತ Land ಲಾರ್ಡ್ ಮತ್ತು ಡೆವಲಪರ್ಗಳ ಮೇಲೆ ನೀವು ರಿಕವರಿ ಸೂಟ್ ಅನ್ನ ಹಾಕೊಳ್ಬಹುದು, ವಿತ್ ಇಂಟ್ರೆಸ್ಟ್ ವಿತ್ ಫೀಸ್ ಎಲ್ಲವನ್ನು ಸೇರಿ ನಿಮ್ಗೆ ವಾಪಸ್ ಬರುತ್ತೆ. ಯಾವಾಗ ನಿಮ್ಗೆ ಈ ಜಾತಿ ಮತ್ತು ಮುಗಿ ಎಲ್ಲವನ್ನು ಬದಿಗೊತ್ತಿ ಅದನ್ನೆಲ್ಲ ಮುಚ್ಚುಮರೆ ಮಾಡ್ಬಿಟ್ಟು ನಿಮ್ಗೆ ಸೇಲ್ ಮಾಡ್ಬಿಟ್ಟಿರ್ತಾರೆ. ನೀವು ಏನು ಸೇಲ್ ಅಮೌಂಟ್ಗೆ ರಿಜಿಸ್ಟ್ರೇಷನ್ ಮಾಡಿರ್ತೀರಾ ಆ ಒಂದು ದುಡ್ಡನ್ನ ವಾಪಸ್ ಪಡ್ಕೊಳ್ಳೋದಕ್ಕೆ ಸಂಪೂರ್ಣವಾಗಿ ಕಾನೂನಲ್ಲಿ ಹಾಕಿದೆ, ಸಂಪೂರ್ಣವಾದ ಹಾಕಿದೆ ಕಾನೂನು. ಏನು SC ST land ಗಳನ್ನ ತಗೊಳ್ಬಾರ್ದು ಅಂತ ಹೇಳಿದ್ರೆ ಎಷ್ಟು ನಾವು ಹೇಳ್ತೀವಿ ಅಂದ್ರೆ, ಯಾಕಂದ್ರೆ ಸಾರ್ವಜನಿಕರಿಗೆ ಹೇಳುವಂಥದ್ದು, ನೀವು ದುಡ್ಡು ಕೊಟ್ಟು ತಗೊಂಡಿರ್ತೀರಾ, ಪಾಪ ಅವ್ರಿಗೂ ಗೊತ್ತಿಲ್ಲದಲ್ಲೇ ಮಾರ್ಬಿಡ್ತಾರೆ ಅಂತ ತಿಳ್ಕೊಳ್ಳಿ. ಆಯ್ತು, ನಾವ್ ಯಾವತ್ತೂ ಹೋಗಲ್ಲಪ್ಪ ಅಂತ. ಅಕಸ್ಮಾತ್ ನಿಮ್ಮ ಮಕ್ಕಳು ಬರ್ಬೋದು, ನಿಮ್ಮ ಮೊಮ್ಮಕ್ಕಳು ಕೇಸ್ ಹಾಕ್ಬೋದು, ತಗೊಂಡವ್ರಿಗೆ ಅನ್ಯಾಯ ಆಗುತ್ತಲ್ಲ. ಪಾಪ ಅವರು 5 ವರ್ಷ 10 ವರ್ಷ 15 ವರ್ಷ ಕೋರ್ಟ್ ಕಲಿಬೇಕು, ದುಡ್ಡು ಕೊಟ್ಟಿದ್ದ ತಪ್ಪಿಗೆ ಕೋರ್ಟ್ ಕೇಸ್ ಹಾಕೊಂಡು ಯಾಕೆ ಕಲಿಬೇಕು? ಇದು ತಪ್ಪಲ್ವಾ? ಹಂಗಾಗಿ ಏನಾಗುತ್ತೆ, ಅಕಸ್ಮಾತ್ ನಮ್ಮ SC ST ಜನಾಂಗದವ್ರು ಅಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರು ಅಶಿಕ್ಷಿತರು ಇರ್ತಾರೆ. ಅಕಸ್ಮಾತ್ ಗೊತ್ತಿಲ್ದಲೇನೋ Land ಡೆವಲಪರ್ಗಳು ಮೋಸ ಮಾಡ್ಬಿಟ್ಟು ಮಾರಿಸ್ಬಿಡ್ತಾರೆ. ಈ ಡೆವಲಪರ್ದೆಲ್ಲ ಇದೇನೆ ನಮ್ಮ Bangalore ಲ್ಲಿ, Site ಅನ್ನ ಸೇಲ್ ಮಾಡ್ಬಿಟ್ಟು ಊರ್ ಬಿಟ್ಬಿಡ್ತಾರೆ. ಅವ್ರ ಫೋನ್ ನಂಬರ್ ಸ್ವಿಚ್ ಆಫ್ ಆಗ್ಬಿಡ್ತದೆ, ಅಡ್ರೆಸ್ ಲ್ಯಾಪ್ಸ್ ಆಗ್ಬಿಡ್ತದೆ, ಅಡ್ರೆಸ್ ಇನ್ನೊಂದ್ ಕಡೆ ಇಟ್ಕೊಂಡಿರ್ತಾರೆ, ಆಫೀಸೇ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ. ಇದು ದಿನಾ ಬೆಳಗಾರೆ ಆಗ್ತಾ ಇರತ್ತೆ. ಹಂಗಾಗಿ ಲೇಔಟ್ ಅಲ್ಲಿ ಜಾಗ ಖರೀದಿ ಮಾಡೋರಂತೂ ತುಂಬಾ ಯೋಚನೆ ಮಾಡಿ ಲೀಗಲ್ ಅನ್ನ ನೋಡ್ಕೊಂಡು ಯಾವ ಜಾತಿಗೆ ಸೇರಿದವರು, ಯಾವ ಇದು ಕನ್ವರ್ಷನ್ ಆಗಿದ್ಯಾ, ಲೇಔಟ್ ಅಪ್ರೂವಲ್ ಆಗಿದೆ, ಇವೆಲ್ಲ ನೋಡ್ಕೊಂಡು ಮಾಡ್ಬೇಕಾಗ್ತದೆ. ನಮ್ಮಲ್ಲಿ ಏನಾಗ್ತದೆ, ಎಷ್ಟೋ ಜನ ಈ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಮುಗ್ಧರು ಇರ್ತಾರೆ, ಗೊತ್ತಾಗೋದಿಲ್ಲ ಅವ್ರು, ಈ ತರ ಸೇಲ್ ಮಾಡಿಸ್ಬಿಡ್ತಾರೆ. ಕೋರ್ಟ್ ಅಲ್ಲಿ ನಿಮ್ಮ ಮೇಲೆ ಅಂದ್ರೆ ಯಾರು ಖರೀದಿ ಮಾಡಿರ್ತಾರಲ್ಲ ಅವರು ಅಂತವರ ಮೇಲೆ Land ಲಾರ್ಡ್ಗಳ ವಿರುದ್ಧ ನೀವು ರಿಕವರಿ ಸೂಟನ್ನ ಹಾಕಿ ನೀವೇನು ದುಡ್ಡನ್ನ ಕೊಟ್ಟಿರ್ತೀರಾ ಅದನ್ನ ವಾಪಸ್ಸನ್ನ ಪಡ್ಕೊಳ್ಳೋದಕ್ಕೆ ಕಾನೂನು ನಿಮ್ಗೆ ಸಂಪೂರ್ಣವಾದ ಹಕ್ಕು ಕೊಟ್ಟಿದೆ.
ಅಂದ್ರೆ ಏನಾಗ್ಬಿಡುತ್ತೆ ನಮ್ಮಲ್ಲಿ ಜನಗಳಿಗೆ ಏನಾಗ್ಬಿಡುತ್ತೆ, ಸಾರ್ SC land ತಗೊಂಡು ನಾವು ಮೋಸ ಹೋದು. ಖಂಡಿತ ಇಲ್ಲ. ಅದು ಕಾನೂನು ಜಾಗ ಅವ್ರಿಗೆ ಹೋಗುತ್ತೆ. ಜಾಗವನ್ನ ಸೆಕ್ಷನ್ 4 ಅಲ್ಲಿ ನಾವ್ ಏನು ಹೇಳೋದಕ್ಕೆ ಬರೋದಿಲ್ಲ. ಯಾಕೆಂದ್ರೆ ರೆಸ್ಟೋರೇಷನ್ ಆಫ್ the law ನಲ್ಲಿ Land ವಾಪಸ್ ಹೋಗ್ಬಿಡುತ್ತೆ, ಬಟ್ ನಿಮ್ಮ ದುಡ್ಡಂತೂ ವಾಪಸ್ ಬರುತ್ತೆ. ದುಡ್ಡಂತೂ ವಾಪಸ್ ಕೊಟ್ಬಿಟ್ಟು ಜಾಗವನ್ನ ನಿಮ್ಮ ಹೆಸರಿಗೆ ಬದಲಾಯಿಸ್ಕೊಳ್ಬಹುದು, ಅಥವಾ ದುಡ್ಡನ್ನ ನಿಮ್ಮ ಹೆಸರಿಗೆ ಕೋರ್ಟ್ ಅಲ್ಲಿ ಕೇಸ ರಿಕವರಿ ಸೂಟ್ ಅನ್ನ ಹಾಕಿದಾಗ ಕೋರ್ಟ್ ಖಂಡಿತವಾಗೂ ನಿಮ್ಮ ಹೆಸರಿಗೆ ದುಡ್ಡು ವಾಪಸ್ ಕೊಡೋದಕ್ಕೆ ಕಾನೂನು ಅವಕಾಶ ಇದೆ. ಒಂದು ದಾವೆಯನ್ನ ಹೂಡ್ಕೊಂಡು ನಿಮ್ಮ ದುಡ್ಡನ್ನ ನೀವು ಸಂಪೂರ್ಣವಾಗಿ ವಾಪಸ್ ತಗೋಬಹುದು. ಇದು SC ST land ಗಳನ್ನ ಏನ್ ತಗೊಂಡಿರ್ತಾರೆ Site ಓನರ್ಸ್ ಅಥವಾ Land ಬೈಯರ್ಸ್ ಮತ್ತೊಂದು ಮಗನೂರು ಇರ್ತಾರಲ್ಲ, ಇವ್ರಿಗೆ ನೀವು ಏನಾದ್ರು ಮಿಸ್ ಆಗಿ ಏನಾಗುತ್ತೆ, ಈಗ 1970ರಲ್ಲಿ ತಗೊಂಡಿರ್ತಾರೆ, 70ರಲ್ಲಿ ಒಂದ್ ಎಕರೆ ಬಂದು 1 ಲಕ್ಷ, ಅಕಸ್ಮಾತ್ ಒಂದ್ 20,000 30,000 ಇರುತ್ತೆ. ಇವತ್ತು 2025 ಒಂದ್ ಎಕರೆ ಬಂದು 4 ಕೋಟಿ 5 ಕೋಟಿ ಇರ್ತವೆ. ನಮ್ ಸರ್ಜಾಪುರ ವೈಟ್ ಫೀಲ್ಡ್ ಅಲ್ಲಂತೂ 40 ಕೋಟಿ 50 ಕೋಟಿ ಒಂದ್ ಇದಿದೆ. ಪ್ರೆಸೆಂಟ್ ಮಾರ್ಕೆಟ್ ವ್ಯಾಲ್ಯೂ ಅನ್ನ ಕೊಟ್ಟಿ ರಿಜಿಸ್ಟರ್ ಮಾಡಿಸ್ಕೊಳ್ಬೇಕಾಗ್ತದೆ. ಇದು ಕಾನೂನು ಹೇಳುವಂಥದ್ದು. ಯಾಕೆಂದ್ರೆ ನೀವು ಅವತ್ತು ಕೊಟ್ಟು ಅಸಂಬದ್ಧವಾಗಿ ಕೊಟ್ಟಿರ್ಬೋದು, ಕೊಡದಲ್ಲೇ ಏನಾರು ಏನಾಗ್ಬೋದು. ಇವತ್ತು ಮಾರ್ಕೆಟ್ ಇದೆ, ಇವತ್ತು SR sub register value ಅನ್ನ ಕೋರ್ಟ್ ಲೆಕ್ಕಾಚಾರ ಹಾಕಿ, ಇವತ್ತಿನ ಇದನ್ನ ಲೆಕ್ಕಾಚಾರ ಹಾಕಿ ಗ್ರಾಹಕರಿಗೆ ಏನಿದೆ ಪರ್ಚೇಸ್ ಮಾಡಿದವರಿಗೆ ವಾಪಸ್ ಕೊಟ್ಬಿಟ್ಟು ಭೂಮಿಯನ್ನ, ಇದು ಎರಡೂ ಅವಕಾಶಗಳಿದೆ. ಒಂದು ಶಿಕ್ಷೆ ಮತ್ತು ಪರಿಹಾರ ಕಾನೂನಲ್ಲಿ ಎರಡೂ ಇದೆ. ಜಮೀನನ್ನ ವಾಪಸ್ ತಗೋಬಹುದು, ಜಮೀನನ್ನ ಲೀಗಲ್ ಆಗಿ ಸೇಲ್ ಪರ್ಮಿಷನ್ ಮಾಡ್ಕೊಡ್ಬೋದು, ಇಲ್ಲ ಅಂದ್ರೆ ದುಡ್ಡನ್ನ ವಾಪಸ್ ಪಡ್ಕೊಡ್ಬೋದು. ಇದು ಎರಡೂ ಸಹ ಕಾನೂನಿನ ಅವಕಾಶ ಇದೆ.
ಸರ್, ಆ ದುಡ್ಡನ್ನು ಯಾರು ಕೊಡ್ಬೇಕಾಗುತ್ತೆ?
ಮಾರಿರೋರು ಅಂದ್ರೆ ಯಾರು ಈಗ SC ST land, ನಂದು SC ST land, ನಾನು ಯಾರಿಗೋ ಒಬ್ರಿಗೆ ಮಾರ್ಬಿಟ್ಟಿದ್ದೀನಿ ಅನ್ಕೊಳ್ಳಿ, ಅವರು ನನ್ ಮೇಲೆ ಕೇಸ್ ಹಾಕಿದ್ರೆ ನಾನೇ ವಾಪಸ್ ಮಾಡ್ಕೊಡ್ಬೇಕು.
ಮಾರಿರೋರು.
ಅಥವಾ ನಾಲ್ಕೈದು ಕೈ ಬದಲಾಗಿದ್ರೆ?
ನಮ್ಮಲ್ಲಿ 4 5 10 ಕೈ ಬದಲಾವಣೆ ಆಗಿದ್ರು ಸಹ 10 ಜನನನ್ನ ಡಿಫೆಂಡೆಂಟ್ಸ್ ಮಾಡ್ತೀವಿ. 10 ಜನರನ್ನ ಡಿಫೆಂಡೆಂಟ್ ಮಾಡಿಸಿ ಕೇಸನ್ನ ಫೈಲ್ ಮಾಡ್ತೀವಿ. ಅದ ನಮಗ್ ಮಾರಾಟ ಮಾಡಿರೋರ್ಗೆ ನಾವು ಮಾಡ್ತೀವಿ, ಅವ್ರು ಅದ್ರ ಮೇಲೆ ಅಂದ್ರೆ ಡಿಫೆಂಡೆಂಟ್ಸ್ 10 ಜನನ ಕೋರ್ಟ್ ಬರ ಮಾಡ್ಬಿಡ್ತೀವಿ. 10 ಜನನು ಬರ್ಬೇಕಾಗ್ತದೆ. ಆ ಕೋರ್ಟ್ ನ್ಯಾಯಾಧಿಕರಣ ನಮ್ಮಲ್ಲಿ ಟ್ರಯಲ್ ಹೇಗ್ ನಡೆಯುತ್ತೆ ಅದ್ರ ಮೇಲೆ ಯಾರು ಕೊಡ್ಬೇಕು ಅಂತ ನಿರ್ಧಾರ ಆಗುತ್ತೆ.